ಇದ್ದು
ನೋಡ್ ಸೌಂಡ್ ಹೆಂಗ್ ಕೇಳ್ದ ನೋಡ್, ಸೌಂಡ್ ಹೆಂಗದ ಮಗ್ಲ.
ಏನ ಈಗ ಇಲ್ಲಿದ್ದು ಅಟ್ಟ ನಿಗಿಸ್ಕೋ ಮೊದಲ, ಆಮೇಲೆ ಊರನ್ನು ಮಾತಾಡಕಂತ.
ಅಯ್ಯ, ನಿಂದೆಲ್ಲ ಕೈಯಾಡ್ಸಿ ಕೈ ಬಿಡ್ತೀನಿ ತಗೋಣ, ಹೊತ್ತಿರ್ಬಾರ್ದ ಮಾಮ. ಇಲ್ಲ ಎಬಸ್ತನಿ ಕೇಳು. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಗಿಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದಿ ಅದಿ ಪುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬಿಟ್ಟಿ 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 ನೀ ಮಸ್ತ ತಡಿ, ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡುಕಿಸ ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ಹಿಂಗ ಫಿಕ್ಸ ಮಾಡಿ ಹೇಳ್ತೀನ ಪ್ರಾಮಿಸ ಮಾವಾ.
ಕಾಲ್ಮೆಂಟ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡ್ತಾಳೆ ದೋ ನಂಬರ. ಕಾಲ್ಮೆಂಟ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡ್ತಾಳೆ ದೋ ನಂಬರ. ಸೀರೆ ಉಡತಳ ತಿತ್ತಿ ಅಂಬರ, ನೋಡಿ ಕೊಡಬೇಕ ಚಂಬೋರ. ಸೀರೆ ಉಡತಳ ತಿತ್ತಿ ಅಂಬರ, ನೋಡಿ ಕೊಡಬೇಕ ಚಂಬೋರ.
ಮಾಮ ಹಂಗ ಬಿರ್ಸಿಗೆ ಬಿದ್ದ ಹಾಡಾಕತಾನೆ ಬಸ್ ನಿಂದು.
ಮತ್ತ ನಿಂದ ಬಿರ್ಸ ಮುಗೀತ ನಿನಗೆ ಒಬ್ಬಂಗ.
ನಂದ ಮುಗಿ, ಏ ನಂದ ಮುಗಿತಾನೆ ಬೇಡ ನೀ.
ಈಗ ನಿನಗೆ ಮುಗೀತ ಅಂದ್ರೆ ಹೇಳ, ನಾ ತಗೋತೀನಿ.
ನಂದ ಮುಗೀತು
ನಿಂದ ಮುಗುದತ್ತಿ ಅಂದ್ರೆ ಹೇಳ, ನಾವು ಬೆಳತನ ಹೊಂಡಸಕ್ ತಯಾರದೀವಿ.
ಕೇಳಂಗಾರ ನಾಣ ಎಬಸ್ತೀನಿ ಮಗನ, ನೀ ಎಬಸದ ಬೇಡ, ನೀನ್ ಅಟ್ಟ ಮನೆಗಿಸ್ಕೊಂಡ ಬೀಳ್ನಿ.
ಜಂಟ್ಸ್ ನೋಡಕಂತದ ಏನಾಕಂತ ಅಲ್ಲ, ಕೇಳ ಬೇಡ ಎಬಸ್ಲನ ಅಂತೇಳಿ.
ಎಬಸ್ಲೇನ?
ಎಬಸ್ಸ ನಮ್ಮ
ಎಬಸ್ ಎಬಸ್.
ಕೆಳಗ ಕೆಳಗ ನೋಡಿ ಎಬಸಿದ್ದ, ಮ್ಯಾಲ ಏನ್ ನೋಡ್ತಿ?
ಅಯ್ಯ ತೆಳ ಮಾಸ್ತರ್ ನೋಡ್ತಾನ ತೆಳಗ.
ಇನ್ನಟ್ ಕಾಣವಲ್ದು, ಇನ್ನಟ್ ಎಬ್ಸಿ ಅಂದ್ರೆ ಮ್ಯಾಕ.
ಮಾಸ್ತರ್ ನೋಡ್ಬೇಡ ಕುರ್ಸಾಲೆ, ನಾನು ನೋಡ ಮಾಸ್ತರ್ ನೋಡ.
ಏ
ಗಪ್ ನಾಟಕ ನಾನು ಕೂಡ ಮಾಡಿ, ಏನ್ ಮಾಸ್ತರ್ ಕೂಡ ಮಾಡಿ?
ಏ ಬುರ್ಲಿ, ನೀ ಎಬಸಿದ್ದ
ಏ ಇನ್ನಟ್ ಎಬ್ಸ್ತಾ ಅಂತ ತಡಿಲೇ, ಸುಮ್ಮರಿರ.
ನೋಡೇ ಬಿಡುದು.
ಎಬ್ಬಸ ಬಡ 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 ಎಬ್ಬಸು.
ಎಲ್ಲಿ ಮಾಡಿ ಮನಿ?
ತೋರ್ಸ್.
ಅಲ್ಲೇ ಇವ್ರ ಐ ಬೊಕ್ನ್ಯಾಗ.
ನಡಿ ಬರ್ತೀನಿ ನಡಿ ಇಲ್ಲಿಗೆ.
ಕೊಳಚಿ ಹಳೆ ಕೊಳಚಿ.
ಮಡ್ಡಿಗೆ ಬರಗಿಡ್ಡೆ ನಂದೈತೆ ಕೋರೆ ದಡ್ಡೆ, ಮಡ್ಡಿಗೆ ಬರಗಿಡ್ಡೆ ನಂದೈತೆ ಕೋರೆ ದಡ್ಡೆ, ಸಿಗಬಾರ್ದ ಸಿಕ್ಕರ ಮಡ್ಡಾಗ ಒಮ್ಮೆ ಹರಿತಿಣೆ ಗಡ್ಡೆ, ಸಿಗಬಾರ್ದ ಸಿಕ್ಕರ ಮಡ್ಡಾಗ ಒಮ್ಮೆ ಹರಿತಿಣೆ ಗೆಡ್ಡೆ.
ನೀ ಏನು ಪೂರ ಬೇದಿಲ್, ನೀ ಹಸಿ ಬಿಸಿ ಹಸಿ ಬಿಸಿ ಬೇದಿನಿ.
ನಾ ಹಸಿ ಬಿಸಿ ಬಿದ್ದೆ
ಗಿಡ್ಡಿ ಅನ್ಬಾರ್ದು ಅಂದನೆಲ್ಲ ಕುರ್ಸಾಲೆ ಆಗ ಮತ್ತೆ ಗಿಡ್ಡಿ ಗಿಡ್ಡಿ ಗಿಡ್ಡದಿ ನೆನ್ನ.
ನೀ ನಿನಗ ಹೈಟ್ ಕಾಣ್ಬೇಕ ಮರಗಾಲ ಕಟ್ಕೊಂಡು ಬಾ, ನಾವು ಗಿಡ್ಡೆ ಅನ್ನಂಗಿಲ್ಲ. ಇರೋದ ತೀನ್ ಚೋಟ ಮ್ಯಾಗ ಎರಡು ಬಳಿಲ್ಲ ಎಟ್ಟ ಆಗುದಿಲ್ಲ.
ಇರ್ಲಿ ಬಿಡ, ಆದ್ರೆ ಇಬ್ರಿಗೆ ಹೈಟ್ ಮ್ಯಾಚ್ ಐತಿಲ್ಲ.
ಏ ಹೋಗೇ ಬಿಡುವರ ಲಡ್ಡು ಮುತ್ತನ ಗುಡಿ ತಾಳಿ ಕಟ್ಕೊಂಡು ಬರ್ರಿ.
ಏ ಹೈಟ್ ಹೆಂಗ್ ಮ್ಯಾಚ್
ಎದಕ್ಕ
ಎಟ್ಟರ ಬರ್ಗೆಟ್ ನಿಂತೀರಿ ಓ ಮಾರ, ಇಲ್ಲಿ ಮುಂದ್
ಆಕತಿ
ಲೇ ಹೈಟ್ ಹೇಳಿನು ಮಳ್ಳ, ನೀ ಏನ್ ತಪ್ಪ ತಿಳ್ಕೊತಿಯಲ್ಲ.
ಮಾರ್ರಿ. ಏ ಐಟಿಗೆ ಅದೇ ಹೇಳಿದೆ ನಾನು ಐಟಿಗೆ.
ಅಲ್ಲ,
ಇದು ಲಾಸ್ಟ್ ಇನ್ನೇಮ್ ಗಿಡ್ಡಿ ಅಂದ್ಯ, ನಿಂದ ಗೆಡ್ಡೆ ಹಣಮಪ್ಪನ ಮತ್ತ. ಏ ಯಾವ ನನಗೆ ಗಿಡ್ಡಿ ಹಣವ?
ಎಷ್ಟು ಚಂದ ವ್ಯವಸ್ಥೆ ರೀ.
ಉರುತತನ
ದಮ್ ಇದ್ರ ಜೋರ್ ಏನ್ರ ನೋಡುನ.
ಅಲ್ಲ ಅಲ್ಲ ಉರುತತನ
ಇಟ್ಟ ನಿಮ್ ಊರಾಗಿನ ನೀರ್ ಇಟ್ಟ ಸೌಂಡ್ ಇಲ್ಲ.
ಏ ಗಿಡ್ಡಿ.
ಏಯ್ ಸೌಂಡ್ ಕೊಡ್ರಿ
ಏ ಒಮ್ಮೆ ಒತ್ಲೆ ಚೀರ್ ಬಿಡ್ರಿ, ಹಾಕಿದಾರ ಮುಗುಲಿ. ಹಾ ಸಾಕ ಇಟ್ಟರ್ ಬೇಕ.
ಅಣ್ಣ, ಗಿಡ್ಡಿಲ್ಲ ತಪ್ಕೊಂಡ್ ಹೇಳಣ ಮಾಮ. ಏಯ್ ಹಂಗ ಬರ್ತಿ ಸುಮ್ ಕೊಡ್ರೆ ಬಂದೈತಿ.
ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಗ, ನಡುವಿನ ಜಾಗ ಏನ ಹೌಸ ಪುಲ್ಲ, ಎಲ್ಲಿ
ಹೌದ? ಆಹಾ, ಹೌದೌದು.
ನೋಡಿ ಹುಡುಗಿ
ನೋಡಿದರಲ್ಲಿ ಜಾಗ ಹೌಸ ಪುಲ್ಲ, ಎಲ್ಲಿ ನೋಡಿದರಲ್ಲಿ ಹುಡುಗಿ ಜಾಗ ಹೌಸ ಪುಲ್ಲ.
ಕೆಳದ ಚಿಂತೆ ಬಾಳೈತಂತೆ, ಮ್ಯಾಗಿನ ಚಿಂತೆ ಮರತ ಕುಂತೆ, ನಡುವಿನ ಜಾಗ ಹುಡುಗಿ ಮರತ ನೀ ಕುಂತೆ.
ಕೆಳಗಿಂದ ಕೆಳಗ
ಅದ ಹಂಗಲ್ಲ, ನಾ ಹಾಡ್ತಾನ ಕೇಳಿ. ಮ್ಯಾಲಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ ಕೆಳಗಿಂದು ಇಲ್ಲ, ನಡುಬರಕಂತೂ ಮೊದಲ ಎಲ್ಲ. ಎಲ್ಲಿ ನೋಡಿದ್ರಲ್ಲಿ ಮಾವ ಎಲ್ಲ ಹೌಸ ಪಲ್ಲ, ಕೆಳಗ ಹೌಸ ಪಲ್ಲ, ಮಾವ ಮ್ಯಾಲ ಹೌಸ ಪಲ್ಲ.
ಬಂದಿನಿ ಬುಲೋರ ನೋಡಕ ನೀ ಬಾರ, ಐತಂತ ಗಾಡಿ ಸೂಪರ.
ಹೌದ?
ತಂದೇನಿ ಬುಲೋರ ನೋಡಕ ನೀ ಬಾರ, ಹೋಗೋನು ಇಬ್ರು ಕೂಡಿ ಹೈದರಾಬಾದ ಟೂರ. ನನ್ನ ಗಾಡಿ ಎಲ್ಲಾರು ನೋಡಿ ಪುನಃ ಹಚ್ಚಾರ, ನನ್ನ ಗಾಡಿ ಐತಂತ ಸೂಪರ, ನನ್ನ ಗಾಡಿ ಐತಂತ ಸೂಪರ.
ಆಗ ಹೇಳಿ ಬಿಡು, ನಮ್ಮ ಡ್ರೈವರ್ ಮಾಮಗಳ ಮೇಲೆ ಕಟ್ಟಿ ಹಾಡಿಲ್ಲ ನಾ, ಮುಗೀತದಟ್ಟ. ಮಾಮ ಇಲ್ಲ ಇವತ್ತು ಕೇಳು. ನಾ ಸಿರೋಳ ಹುಡುಗಿ ಹಗರಿಲ್ಲ, ನಿನಗ ತಿನ್ನಾಕ ಕೊಡತೀ ನಾವು ಬೆಲ್ಲ, ಅಟ್ಟದ ಆಸೆ ನನಗೆಲ್ಲ, ನನ್ನ ಮುಂದ ನಿಂದೇನು ನಡೆಯಲ್ಲ. ಲಾ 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 ಲಾ. ಏ ಮಾವ ಮುದ್ದು ಮಾವ ನೀ ನನ್ನ ಅಮ್ಮೀರ, ಏ ಮಾವ ಮುದ್ದು ಮಾವ ನೀ ನನ್ನ ಕಟಗಿ ಮಾವ. ಮಾಮ ಜಾಕೀಲೆ ಇಟ್ಟುಗೋರೋ ನಿನ್ನ ಪಿಪಿಯ ಪಾವು ಪಾವು ಅಣಿಸ್ಯಾರೋ, ನಮ್ಮ ನಾಟಕ ಹುಡುಗ್ಯಾರೋ ನಿನ್ನ ಜೋಡಿಯ ತಕ್ಕ ತೈ ಆಡ್ಯಾರೋ.
ಹೇಳ.
ಏ ಮಾವ ಮುದ್ದು ಮಾವ ನೀ ನನ್ನ ಅಮ್ಮೀರ, ಬಾಬಾರ ಸರದಾರ ನೀ ನನ್ನ ಮನಗೆದ್ದ ಸುಕುಮಾರ, ಬಾಬಾರ ಅಮ್ಮೀರ ನೀ ನನ್ನ ಮನಗೆದ್ದ.
ಏ ಹುಡುಗಿ ಇಲ್ಲಿ ಕೇಳ.
ಹೇಳು.
ಎಣ್ಣೆ ಹಚ್ಚಿ ಎರಕೋರ ಒಟ್ಟ ಸೇರಿ ಉಟಕೋರ, ಎಣ್ಣೆ ಹಚ್ಚಿ ಎರಕೋರ ಒಟ್ಟ ಸೇರಿ ನೀ ಇಟ್ಟಕೋರ ಜ್ವಾಕೀಲಿ ಇಟ್ಟಕೋರ.
ಹೌದು.
ಹುಡುಗಿ, ಏ ಹುಡುಗಿ,
ಓ ಅಣ್ಣ,
ಇಲ್ಲೇ ಪೇಲ್ ಮಾಡಿದೀನಿ.
ಏನು
ಇದು ಪೇಲ ಯಾರು ಮಾಡು ವ್ಯವಹಾರ ಮಾಡಬೇಡ. ಹುರುಪೆದ ಹುರುಪ ಇರಬೇಕ.
ಏನನ್ಯ ಏನನ್ನಿ?
ಏನ ಅನ್ನ ಅಂತ ಬೇಕಾದ್ರೆ ಮುಂದ್ ಕುಂತ ಮಾಸ್ತರ್ಗನ್ನ ನನಗೇನ್ ತ್ರಾಸ ಆಗೋದಿಲ್ಲ.
ಮತ್ತ ಅವಂಗ ಅಣ್ಣನ ಅಂತೀನ?
ಹಾ, ಆದ್ರೆ ಇಲ್ಲಿ
ನಿನಗ ಮಾಮ ಏನಂದ್ರ ಪಾಪ ಅವೆಲ್ಲ ಅಪ್ಸೆಟ್ ಆದ ಅಂದ್ರೆ ಏನ್ ಮಾಡಿ?
ಏನಿಲ್ಲಲ್ಲ.
ಅವ್ರ ನಮ್ಮ ಮಾಮಗಳು ಏನೇ ಇದ್ರು.
ಜ್ವಾಕೀಲಿ ಇಟ್ಟಕೋರ ಗೆಂಡೆ.
ಮಾಮ 19 ವರ್ಷ ಆತು ಜ್ವಾಕಿನ ಐತಿ ಎಬಸ್ನಿ.
ಇವತ್ತು ಹೊಡೆದು ಕಳ್ಸು ಹಂಗಿದ್ರೆ
ಒಡ್ಯಾಕ ನಿನಗ ಆಗ ಹೇಳಿಲ್ಲ, ನಿಮ್ಮ ಊರಾಗಿನ ಅಂತ ಅಂಡಗಚ್ಚಿ ಮಂಡ ಬಿಸಿ ಗಣಸನ್ ಕರ್ಕೊಂಬಾತ.
ನಿನ್ನ ಗಡಿಗೆ ತಲಾ ತೂ ತಗದ ಇವತ್ತು ಕಳ್ಸ್ತಂತು. ಜ್ವಾಕೀಲಿ ಇಟ್ಟಕೋರ ಗೆಂಡೆ ಕಣಲ ನಿಶಾರ ನಮ್ಮ ಮೂರು ನಾಳ ಹೊಡಗೋರು ಗೆಂಡೆಗೆ ಹಲ್ಲ ಒಗಿತಾರ.
ಏನದು? ಯಾರವ್ರು?
ಎಣ್ಣೆ ಹಚ್ಚೆ ಮೆರಕೋರ ಕೊಟ್ಟ ಸೇರೆ ನೀ ಊಟಕೋರ ಜ್ವಾಕೀಲಿ ಇಟ್ಟಕೋರ ಗೆಂಡೆ ಕಣಲ ನಿಶಾರ. ನಮ್ಮ ಮೂರು ನಾಳ ಹುಡುಗರು ಗೆಂಡೆಗೆ ಕಣ್ಣ ಇಟ್ಟಾರ.
ಹೊಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಗೊತ್ತಿಲ್ಲ ನಿನ್ನ ಮನಸ್ಸ, ಕಲ್ಲ ಹಾಕಿಸಿ ಕಟ್ಟಿದ ಕನಸ, ನಿನ್ನಂತ ಹುಡುಗರ ನೋಡ್ತೀನಿ ಹೋಗೋ ದಿವಸ, ನಿನ್ನಂತ ಹುಡುಗರ ನೋಡ್ತೀನಿ ಹೋಗೋ ದಿವಸ.
ಬೆಳಕರ್ದು ಮುರಿದಂತೇನು
ಎಣ್ಣಿ ಮೇಲೆ ಎಣ್ಣಿ, ಚುಮಣದ ಎಣ್ಣೆ, ನಿನ್ನ ತಲೆಯಾಗ ನಮ್ಮ ಮಾಮಗಳದ ಕೊಬ್ಬರಿ ಎಣ್ಣೆ.
ಎಣ್ಣಿ ಮೇಲೆ ಎಣ್ಣಿ, ನಾಕ ನಾಕ ಎಂಟ ಹರ್ಕೊಂಡ್ ನನ್ನ ಮೊಮ್ಮಗ.
ಹರಕೊರ್ರಿ ಐಕೋರ್ ಲಾಭ ಲಾಭ
ಕರೆಂಟ್ ಹೋದವಳ ಅಲ್ಲಿ.
ಎಬಸಲ್ಲ ಸಾಕನ ಸಾಕನ.
ಏ ಏನೈತಿ ಹುಡುಗಿ ನಿನ್ನ ಸೊಂಟ, ಏನೈತಿ ಹುಡುಗಿ ನಿನ್ನ ಸೊಂಟ, ಬಿಚ್ಚಲೇನ ನಿನ್ನ ಪರಕಾರ ಗಂಟ, ಬಿಡದಲ್ಲ ನಾವಟ್ಟ ಒಟ್ನ ಬಿಡದಲ್ಲ ನಾವಟ್ಟ. ಹಲ್ಲ ಹಚ್ಚಿದ ಹೋರಿಯ ನೋಡಿ ನಾವು ಶಾಡತೆ ಎದೆಯ ಎಬಸಾಡತೆ. ಏ ಹುಡುಗಿ ಹೇಳ ನೀನು ಎತ್ತೆತ್ತಿ ಎಂದ ಕೊಡತೆ, ನನಗ ಎತ್ತೆತ್ತಿ ಎಂದ ಕೊಡತೆ.
ನೀವೊಂದು ಒಗಿಯಲ್ಲ
ಹೋಗುತ್ತ ನೀ ಜಾಡ್ಸ ಮೊದಲ ಕಸು ಕಸು ತೋರ್.
ಮುಚ್ಕಾರ ಮುಚ್ಕಾರ.
ಏ
ಮನಕ ಬಾಳ ಐತಿ ಎಳಕ, ಕೊಡ್ತೀನಿ ಅಂತಾಳ ಪದಕ. ಮನಕ ಬಾಳ ಐತಿ ಎಳಕ, ಕೊಡ್ತೀನಿ ಅಂತಾಳ ಪದಕ. ಬುದ್ಧಿ ಕಟ್ಟಿಲ್ಲ ಇದಕ ನನಗ, ಕೊಡ್ತೀನಿ ಅಂತಾಳ ಪದಕ. ಈಕೆ ಕಣ್ಣೈತಿ ನೋಡ ನನ್ನ ಮ್ಯಾಗ, ನಡಿ ಅಂತಾಳ ಎಲ್ಲರ ನನಗ. ಈಕೆ ಕಣ್ಣೈತಿ ನೋಡ ನನ್ನ ಮ್ಯಾಗ, ನಡಿ ಅಂತಾಳ ಎಲ್ಲರ.
ಚಿಲ್ಲರ ಗಂಡಂತ ಮೊದಲ ತಿಳಿದಿದ್ರ ಚಿಪ್ಪಾಡ್ಯಾಗಿ ನಿನ್ನ ಸುಡತಿತ್ತು. ಸವ್ವಾಸ ಸಾಕಂತ ಆದ ಗೊಂಗಿನ ಸಿಕ್ಕಂಗ ಗುಣದ ಚೆಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಕ್ಕೆ ನಿನ್ನ ಸುಡತಿದ್ಯ. ಸವ್ವಾಸ ಸಾಕಂತ ಆದ ಗೊಂಗಿನ ಸಿಕ್ಕಂಗ ಕುಡದ ಕುಡಿತಿದ್ಯ, ಸಿಕ್ಕಂಗ ಕುಣದ ಕುಣಿತಿದ್ಯ, ಸಿಕ್ಕಂಗ ಡ್ಯಾನ್ಸ ಹೊಡಿತಿದ್ಯ.
ಹೈಸ್ಕೂಲ್ ಬಿಟ್ಟ ಬರತ್ತಾಳ ಗೆಡ್ಡೆ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ.
ಏ ಹೇಳ, ಏನ ನಿನಗ ನಾಚಿಕೆ ಇಲ್ಲ ಜನಮಕ್?
ಇದು ಅವ್ರದ್ದು ಬೆಳೆ ಕರಿಬೇಕು, ಸಾಯಿ ಹಿಡ್ದಿ ಅವನು ಇಲ್ಲೇ
ಹಂಗಲ್ಲ, ಇದ್ದಿದ್ದಂಗಾದ್ರ ಅದ ಏನ ಅಂತಾರಲ್ಲ ಹಂಗಾತ್ ನಿನ್ನ ಬಾಳೆ.
ಹಂಗ್ಯಾಕೋ ಕರ್ಮರೇ ಸುಮ್ಕುಡ್ರ.
ಅಲ್ಲ, ನೀನ್ ಅವ್ರ ಇವ್ನ ಅಂತ ಆಕಿನ ಬುರ್ಲಿ ಮರಿ ಇದ್ದಂಗದಿ ಎಟ್ಟ ನೀ.
ಯಾಕ್ ಎದ್ರ ಮರಿ? ಜಿಂಕಿ ಮರಿ ಅಂದ್ಯಾನ? ಜಿಂಕಿ ಮರಿ ಅಂದ್ಯಾನ?
ಬುರ್ಲಿ ಬುರ್ಲಿ ಮರಿ ನೋಡಿ ಇಲ್ಲ?
ಬುರ್ಲೆ ಅಂದ್ರೆ ಏನ? ಬುರ್ಲೆ ಅಂದ್ರೆ ಕುರ್ಸಲಿ ಅದಕ್ಕೆ ಹೊಲಸಿದೇನ?
ಗುಡ್ಡದಾಗ ಇರ್ತಾವಲ್ಲ ಅಲ್ಲಿ.
ನನ್ನ ಕರಿ ಹಗ್ಗನಾಗಿನಿ.
ಅಯ್ಯೋ, ಅವ್ರ ಏ
ಏ ಈಗೇನ್ ಹಾಡ್ಲೇನ್ ಮಾತ್ ಹೇಳು.
ಮಾತ್ ಹೇಳೀಗ ಪಿಕ್ಚರ್ ಅಭಿ ಬಾಕಿ ಹೈ.
ಜಾಡ್ಸ
ರೀ ಯಜಮಾನ್ರೆ, ರೀ ಯಜಮಾನ್ರೆ, ಸ್ವಲ್ಪ ದಾರಿ ಬಿಡ್ತೀರೇನು?
ಅಲ್ಲಲೇ ಹುಡುಗಿ, ಇನ್ನು ಏನಿಲ್ಲ.
ಬಾ ಈಚೆ ಕಡೆ ಮಾಮ, ಈಚೆ ಕುಡಿ ಬಾ ನೀ, ಈಚೆ ಕುಡಿ ಬಾ, ಈಚೆ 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 ಕುಡಿ ಬಾ, ಈಚೆ ಕುಡಿ ಬಾರ. ವಾಲೇನ
ಅಕ್ಕಾರ, ನೀವು ನಮಸ್ಕೊಡ್ರಿ,
ಹೇಳ್ರಿ ಅಣ್ಣಾರ. ಏನ್ರಿ?
ನೀವು ನಮಸ್ಕೊಡ್ರಿ.
ಹಾ, ಮುಟ್ಟಿ ಮುಟ್ಟಿ ಮಾಡೋಣನ್ರಿ, ಮುಟ್ಟಿ ಮಾಡೋಣ್ರಿ.
ಹಾ ನೋಡ್ರಿ, ಮುಟ್ಕೊಂಡ್ ನೋಡ್ರಿ ಒಮ್ಮೆ ಐತಿ, ನೀವು ಮುಟ್ಕೊಂಡ್ ನೋಡ್ರಿ ಒಮ್ಮೆ.
ಎಷ್ಟ್ ಹೊಲಸದಿರಿ.
ಬಾಳ ಹೊಲಸದನ್ರಿ ಇವ.
ಹಾ, ಇನ್ನ ಕಂಡಿಲ್ಲ ಏಕೆ?
ಅಲ್ಲಲ್ಲಿ ಸಿಯ ಏನು ಮೂರ್ತಿ ಕಟ್ಟದಾರ್ಲಿ ಇದನ್ನ? ಆ ಮಾನ್ಯ ಅಲ್ಲಿ ಹಂಪಿ ಉತ್ಸವದಾಗ ಒಂದ್ ಮೂರ್ತಿ ಕಳ್ದ ತಂದ್ರ ಅದ ಏನ್ ಇಲ್ಲಿಗೆ ಇಲ್ಲಿ ತಂದಾರ ನೋಡಿದನ್ನ.
ಇಲ್ಲಲೇ, ಆ ಮೂರ್ತಿ ಕಟಿಬೇಕಾದ್ರ ಅದ್ರ ಹಿಂದೆ ಎಷ್ಟೋ ಮಂದಿ ಕೈ ಚಳಕ ಐತಿಲಿ, ಅಂದಲ್ಲೇ ಇಷ್ಟು ಸುಂದರವಾದ ಪ್ರಿಂಟ್ ಹೊರ ಬಂದದ.
ಎಷ್ಟ್ ರಾತ್ರಿ ಎಷ್ಟ್ ಹಗಲ್ ಆಗ್ಯಾವು ಅವ್ರನ್ನ ಕೇಳ್ಬೇಕಪ್ಪ. ಅವ್ರ ನಾಳೆ ಫೋನ್ ಹಚ್ಚುಂತಾರೆ ಮೊದಲು ಅವ್ರಿಗೆ.
ಬೆಳ್ಳ ಬೆಳ್ತನ ಕಡ್ದಾರಲ್ಲ ಇದನ್ನ, ಒಬ್ರು ಇಬ್ರು ಕಟ್ಟಿದಲ್ಲ.
ಲೇ ನೆಟ್ಟಗ ಮಾತಾಡೋ ಜೋಕುಮಾರ, ಹಳ್ಳಿ ಜೋಕುಮಾರ.
ನಾ
ನಮ್ದು ಇನ್ನೂ ಮುಗ್ದಿಲ್ಲ, 5 ನಿಮಿಷ ಸುಮ್ಮನೆ ಇದ್ರಿ.
ಮುಗ್ದಿಲ್ಲ ಮಾಮ, ನಂದು ಫುಲ್ ಅರ್ಜೆಂಟ್ ಐತಿ ಈಗ.
ಹಾ ಮುಗ್ದಿಲ್ಲ ತಡ್ರಿ, ಇನ್ನ ಅರ್ಜೆಂಟ್ ಐತಿ, ಹುರ್ರಪ್ಪನ್ಯಾಗ ಐತಿ, 3 ವರ್ಷ ತಡ್ಕೊಂಡೈತಿ.
ಮತ್ತೆ ಯಾಕೆ ತಡ ಮಾಡ್ತೆ? ತಡ ಮಾಡೋ ಲೆಕ್ಕಕ್ಕ ಇಲ್ಲ ನಾವು, ನಮ್ದು ನಿನಕ್ಕಿಂತ ಅರ್ಜೆಂಟ್ ಐತಿ.
ಏಯ್ ನೆಟ್ಟಗ ಮಾತಾಡೋ ಜೋಕುಮಾರ, ಹಳ್ಳಿ ಜೋಕುಮಾರ.
ಅಲ್ಲೇ ಸಿಯ ಏ ಸುಮ್ ಕುಂದ್ರ ಮೊದಲು 5 ನಿಮಿಷ ಸುಮ್ ಕುಂತ್ಬಿಡ್ರಿ.
ಏ
ಕುಂಡ್ರಲೆ.
ಏ ಫೋನ್
ಇದಟ್ಟು ಹುಡುಗಿ ಯಾಕ ಬಾಳ ಹೆಂಗಾವಡಿನ ಕಾಣ್ತದಲೇ ಇದ.
ಅಲ್ಲೇ ಈಗ ಹೆಂಗಿದ್ರು ನಾವ್ ಏನ ಮಾಡಿದ್ರು ಪಾರ್ಟ್ನರ್ ಮ್ಯಾಗ ಮಾಡ್ಕೋತ ಬಂದೀವಿ.
ಮಾಡೀವಿ,
ಇದನ್ನು ಅದ ಹಂಗಂದ್ರ ಪಾರ್ಟ್ನರ್ ಮ್ಯಾಗ ತೊಗೊಂಡ್ಬಿಡುನ
ಮಾಡೇ ಬಿಡುನ್ಲೇ. ಮತ್ತೆ ಇಟ್ಟೋ ತಕ ಇಲ್ಲಿ ತಕ ಮಾಡಿದ್ರು ಇಬ್ರು ಕೂಡ ಬಂದೀವಿ. ಇನ್ ಅರ್ಧಕ್ಕ ಬಿಡೋದು ಬೇಡ, ಬಿಟ್ಟು ಕೊಡೋದು ಬೇಡ, ಇಬ್ರು ಕೂಡ ಜೈ ಅನಿಸ್ ಗಿಂಡಿ ಕಣ್ಣಲ್ಲಿ ಅನ್ಸ ಕೈ ಬಿಡು ಹೊತ್ತೊಂಡಕ್ಕ.
ಅಂದ್ರ ಇದ್ರಾಗು ಪಾಲ್ ಮಾಡೋಣಂತೆ.
ಏ
ಏ ಬಿಡೋದು ಬೇಡಲೇ. ಇದ
ಇದನ್ನೇನ ಗುಡ್ಡಗಾಡ ಹೊಳ್ಳಿ ನೀರಾವರಿ ಬೇರೆ ಮಾಡೋನು, ಏನ ಎಡ್ಡು ಬೇರೆ ಬೇರೆ ಮಾಡೋಣ?
ಏನೋ ಮಾತಾಡತ್ತಾರ ವಟ ವಟ.
ಲೇ, ಒಬ್ರಿಗೆ ಗುಡ್ಗಾಡು ಒಬ್ರು ನೀರಾವರಿ ಅದ್ರ ಮಗನ ಮೋಸ ಆಕತಿದ, ದೋಸ್ತಿಕ ದುಶ್ಮನ್ ಕೆಲಸ ಆಕತಿ ಇದನ್ನ.
ಇದನ್ನೇನ್ ಹಂಗಂದ್ರ ನಡುನ ಸೀಳುನಂತೆ.
ಯೋ ಸುಳು ಮಗನ, ಒಡದೆಪ್ಪ ನೀನು. ಒಡ್ಡ ಒಡದಿಲಿ ನಿನ್ನ ನೀರ್ ಹೆಂಗ ಆಸ್ತಿ? ಒಡ್ಡನ್ಯಾಗ ನೀರ್ ನಿಂದ್ರಲಿಕ್ಕಂದ್ರ ಗತಿ ಹೆಂಗಲಿ?
ಹೌದ್.
ಒಡ್ಡ ಇಲ್ದಾಗ ಆಕತ್ಲಿ. ಬ್ಯಾಡ ಹಂಗ ಬ್ಯಾಡ.
ಒಂದ್ ಟಿಪ್ಪರ್ ತಂದ್ ಎಲ್ರ ಹಾಕಿಸ್ಬಿಡ್ಲಿಯಪ್ಪ, ನೀರ್ ಹಾಸ್ಕೊಂಡ್ ಹೋಗೋಣ. ಇಬ್ಬರಿಗೆ ಗುಡ್ಗಾಡು ಬರಂಗಿಲ್ಲ, ನೀರಾವರಿನ ಬರಮಲ್ಲ, ಸಮ ಬರ್ತತಿ.
ಅದಕ್ಕೆ ಕರಿಕೆ ದಡ್ಡ ಐತಿ ನಿನ್ನ ಹಸನಿಲ್ಲ ಹೊಲ ಅದ.
ಅದನ್ನ ಕಟ್ರ ಹೊಡೆದ್ ಬಿಡು, ನಿಂದ ಟ್ರ್ಯಾಕ್ಟರ್ ಐತಲ್ಲ ಹೆಂಗಿದ್ರು.
ಅದಕ್ಕೆ ಈ ಬ್ಯಾರೆ ಮಿಷಿನ ತಂದಿನ ಅದನ್ನ ಇಟ್ಟು ಒಮ್ಮೆ ಬರ್ರ ಅನ್ಸಿದ್ರ ಸ್ವಚ್ಛ ಇರಡಿಲಿ.
ಹಾ, ಹೊಡೆದ್ ಬಿಡು ಅದನ್ನ.
ಮಸಾರಿ ಹೊಲ ಇದ್ರು ಹಸನ ಆಗ್ಬೇಕು, ಅವನವನ ಕರ್ರನ ಕರಿ ಹೊಲ ಎರಿ ಹೊಲ ಇದ್ರು ಹಸನ.
ಮುಗಿತನ ಮಾತ.
ಈಗ ನಿಂದ ಎಬ್ಬಸ, ಈಗ ಇಲ್ಲಿಗೆ ಬರ್ತೈತ ಕಣಕ್ಕ
ಬಂದು ನೋಡ, ಏನ ಎಲ್ಲಿ ತಕ ಬರ್ತತಿ.
ಅದಕ್ಕ ಹೇಳಿಲ್ಲ ಆಗ ಹೇಳ್ತಿದ್ ಮೂರನೇದ ನೆಟ್ಟಗ ಮಾತಾಡೋ ಜೋಕಮಾರ, ಹಳಿ ಜೋಕಮಾರ ಆತ.
ಫಸ್ಟ್.
ಇದು ದಂಡಿಲ್ಲ ದಾಳಿಲ್ಲ, ಇದು ನಡಬರ್ಕ ಬಂದತಿ, ನಡಬರ್ಕ ಹೋಗತ್ತಿದ. ಏ ಹುಡುಗಿ ಶಿವ್ಯ, ಇದಟ್ ಬಾಳ ಬಿರ್ಸಿದ್ದಂಗ ಐತಿಲ್ಲ ಇದು.
ವಾ.
ಏನ ಇದನ್ನ ವಿಚಾರ ಮಾಡೇ ನೋಡುನು ಇದನ್ನ. ನೀವು ಅಲ್ರಿ, ಇನ್ನ ಲಗ್ನ ಇಲ್ಲ, ಮುಹೂರ್ತಿಲ್ಲ, ಮುಂಜಿಲ್ಲ, ನೀವು ಬಂದು ಬಂದಾರ ಒಮ್ಮೆ ನಮಗೆ ಯಜಮಾನ ಯಜಮಾನ ಅನ್ನಕತ್ತಿರ. ನಾವ್ ಏನ್ರ ಮಾಡೀವಿ ನಿಮಗ?
ಏನಾರ ಮಾಡಿವೇನು ನೀ?
ಮತ್ ಬಂದಾರೆ ಯಜಮಾನ ಅನ್ನಕತ್ತಿರಲ್ಲ, ನಮ್ಮ ಕೈಕಾಲ್ ತರ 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 ಅನ್ನಕತ್ತವು.
ನೆಟ್ಟಗ ಮಾತ್ರ ಕಲ್ಕೊರ, ಜೋಕಮಾರ ಕಲ್ಕೊ. ಯಾವ ನನಗಣವ?
ಏ ಗಿಡ್ಡಿ,
ನನಗೆ ಗಿಡ್ಡಿ ಅಂದ ಅವ್ನ ಲವರ್ ಸಾಯ್ಲಿ.
ಏ ಗಿಡ್ಡಿ.
ಬೆಳತನ ಹೋದ್ರು ಬಿಡುದಿಲ್ಲ ಅವ್ರು ನಿನ್ನ ಗಿಟ್ಟಿ ಗಿಟ್ಟಿ ಅನ್ನಾರ್ದವ್ರ.
ಈ ಕಡೆನವ್ರು ಎಟ್ ಶಾನೆ ಅದಾರ, ಒಬ್ರ ಗಿಡ್ಡಿ ಅಂತಾರ ನನಗ.
ಏ ಈಗ
ಎರಡು ಕಡೆ ಬರಾಕತ್ತ ನೋಡಿ ಈಗ.
ಏ ಹನ್ಬೇಡ, ಸುಮ್ಕೊಂಡ್ರು ಓಪ, ನೀವು ನಮ್ಮ ಅಣ್ತಂಬರದ್ರಿ.
ಇಲ್ಲೇ ಕೊರದ್ ನೋಡವ್ರಿ ಕಡ್ಡಿ.
ಮದುವೆ ಆಗೈತೇನ್ರಿ ಅಂತ ಕೇಳ, ಆಗೈತೇನ್ರಿ ಕೇಳ.
ಅಲ್ರಿ, ನೀವು ಯಾರು, ಯಾವ ಊರಾರು, ಇಲ್ಲಿಗೆ ಯಾಕೆ ಬಂದಿರಿ, ಏನ್ ಮಾಡಾಕ್ ಬಂದಿರಿ ಅನ್ನೋದು ಗೊತ್ತಿಲ್ಲಲ್ಲ.
ಹಾ, ತಿಂಡಿ ಹೆಚ್ಚಾಗೈತಿ, ಅದಕ್ಕ ಬಂದೀವಿ.
ತೀರ್ಸ್ಕೊಂಡು ಹೋಗ್ ಮತ್ತ ಅದೀವಿ ತಯಾರದಾಗ ತೀರ್ಸಾಕ.
ಅಂತ ಬಿರಸನ್ ಹೋರಿಗಳು ಇಲ್ಲ ತಂದ ಗಪ್ ನಿಂತನ.
ಒಮ್ಮೆ ಸಿಕ್ಕ ನೋಡ, ಬಿರ್ಸನ್ಲಿಕ್ಕ ಹೊಳ್ಳಿ ನಮ್ ಟ್ರೈಲ್ ತಗೋತೀವಿ ಮತ್ತ.
ಬ್ಯಾಡ ಬ್ಯಾಡ ನನಗ.
ಅಂದಂಗ ನಿಮಗೇನ್ರ ನಾಲ್ಕು ಮಂದಿ ಊರಾಗ ಹೇಳಿ ಹುಟ್ರನ್ನ ಕರೆದ ನಿಂತ ಮಕ ಮಕ ಒಗಸ್ಕೊಂಡ ರಾತ್ರಿ ರೂಮಿಗೆ ಕರ್ಕೊಂಡ್ ಹೋಗಿ ಚಿಲ್ಕ ಹಾಕಿ ಚಿಕ್ಕಲಕ್ಕ ಚಿಕ್ಕಲಕ್ಕ ಅಂದ್ರ ತಪ್ಪು ತಿಳ್ಕೊಂಡ್ರನ ಮದ್ವಿ ಗಿದ್ವಿ ಆಗೈತನ ಅಂತಂದಿ.
ಹಾ ಹಾ, ಇನ್ನು ಎಲ್ರಿ ನೀವು ಯಾವಾಗ ಅಂತಿರ್ಲ ಅವಾಗ.
ಯಾವಾಗ್ರಿ ಅಲ್ಲಿ ಸುಂದ್ರ, ನಾ ಇಂಥ ತ್ರಿಪುರ ಸುಂದರಿ ಮದ್ವೆ ಹಾಕಿನಂತ ಕನಸ್ನ್ಯಾ ಸಹಿತ ನೆನ್ಸಿರಿಲ್ ನೋಡ. ಯಾವ ಪುಣ್ಯಾತ್ಮ ಸೃಷ್ಟಿ ಮಾಡೋನು ಯಪ್ಪ ಇಂಥ ಫಿಗರ್ನ ಕಡ್ಕೊಂಡ್ ತಿನ್ನೋಂಗ ಆಗದ ನೋಡಿದೇನೆ.
ಲೇ ಕುರ್ಸಾಲ, ಕಡ್ಕೊಡ್ ತಿನ್ನಾಕ ನಾನು ಟಮಾಟಿ ಹಣ್ಣು ಮಾಡಿ ಏನು?
ಅಲ್ಲ, ನಮ್ ರಾಕ ಭಜಂತ್ರಿ ರಂಗನ್ ಸೇವನ್ ಮಾಡೀನಿ.
ಅದಕ್ಕಿಂತ ಹುಡುಗಿ, ಅದಕ್ಕಿಂತ ದುಂಡಗದಾವಲೇ ನೀನು ಕೆಂಪನ ಗಲ್ಲ.
ಹೌದು ಕೌಸ್ಗ.
ಕಡ್ಕೊಂಡ ತಿನ್ನಬೇಕಂತ ಬಂದಿ ಈ ಜಗದೇಕ ಮಾಲ ಸಿಗತೇನ?
ಹೌದ್.
ಹೌದೇನ ಗೊಲ್ಲ? ಮೊದಲು ಕಟಬಾಯ ಜೊಲ್ಲ ಹೊಡ್ಸ್ಕೊರೋ, ಮೊಸರು ತೆಗಿನ ಮುಲ್ಲ.
ಅಲ್ಲೇ ಅಲ್ಲೇ ಸುಂದ್ರ, ಈಕಿಗೆ ಇನ್ನೂ ಹೊಸ್ದಾಗಿ ಕಾಲು ಇಟ್ಟಾಳ, ಈಕಿಗೆ ಇನ್ನೂ ನಮ್ಮ ಪವಾಡ ಗೊತ್ತಿಲ್ಲ, ಆಮೇಲೆ ತಿಳಿಸಿ ಹೇಳೋಣ ಆಕಿಗೆ.
ನಾವಳೆ ಬನ್ನಿವ.
ಹುಡುಗಿ ಊರಿ ಬಂದತ್ಲೆ, ಊರಿ ಬಂದ ಮೇಲೆ ಅಗಸಿಗೆ ಹಾಯ್ಲಾರ ಇರ್ತತನ ಇಲ್ಲ ನಮ್ಮ ಅಗಸಿಗೆ ನೋಡುನು. ಈಗ ಇದ್ರದ್ದು ಏನೈತೆ ಅಟ್ ವಿಚಾರ ಮಾಡೇ ಬಿಡುನು.
ಏ ಹುಡುಗಿ,
ಗುಡ್ದ ಎಲ್ಲ ಹೋಗೋಣ್ರಿ ಎಲ್ಲಾರು. ಬರ್ತಾರನ?
ಹ್ಞೂ ಅಂದ್ರೆ ಬೇಕಾರೆ ಪಡ್ಡಲಿ ಕೊಟ್ಟು ಕಳ್ಸು.
ಮುಂದ್ ಮುಂದ್ ಸುಮ್ಕೊಂಡ್ರ ನೀನು ಕೂಡ ಸಟ್ ಆಗವಲ್ದು ನನಗೆ ಯಾಕೋ.
ಆಗೋದನ್ನ ಇಲ್ಲ ಅದ.
ಮಾಮಾಗಳು ಯಾರ ಬರ್ತೀರನ ಹೋಗೋಣ ಗುಡ್ಡಕ್. ಮುಗಿತಾನ ಮಾತ್ ನಿಂದ.
ನಿಂದ ಎಬಸ, ನಿಂದ ಎಲ್ಲಿ ಏನೈತಿ ಅದನ್ನ ನೋಡ್ಕೊಂಡ್ ನೀ ಎಬಸ.
ಹಿಂಗಾರ ಕೇಳ.
ಹಾ
ಏಯ್ ಮುಚ್ಚ ಬಾಯ್. ಹಿಂಗ ಕೇಳ, ಎದಕ್ಕ ಧರ್ಮ ಅಂತಾರ. ಅದನ್ನ ಬಿಟ್ಟು ನಾನು ನೋಡಿದ ಕೂಡಲೇ ಸೋರ್ಸೋದನ್ನು ಜೊಲ್ಲ ಇಲ್ಲ.
ಮತ್ತ ಒಂದ್ ಹೆಣ್ಣಾಯಿ ಮುಂದ್ ಹೊಂಡ್ತಿ ಅಂದ್ರ ಒಂದ್ ಗಂಡ ಬೆನ್ನ ಹತ್ತೆ ಬಿಡ್ತಾವ ಇವು.
ಬುಕ್ನ್ಯಾ ಬುಕ್ಕ ಮುಚ್ಚಿನಿ, ಬುಕ್ಕ ಮುಚ್ಚಿ ಬಿಡು, ಅವ ಮಾತಾಡಂಗಿಲ್ಲ ಅದ್ರ ಮುಚ್ಚಿ.
ಲೇ, ನೀನಾಗ ಅದಕ್ಕೆ ಹೇಳ್ತೀನಿ ಲೇ, ಉಪದೀಪ ಮಾತಾಡ್ಬೇಡ ಅಂತ. ಇನ್ನ ಹುಡುಗಿ ಬಾಳ ಎಳಕೈತಿ. ನೀ ಏನಾರ ಮಗ ನಿಂಗೆ ಉಪದೀಪಿ ಮಾತಾಡಿ ಎದಿ ಹೊಡ್ಕೊಂತಂದ್ರ ಹೊತ್ತು ಹೊಂಡಕ ಸತ್ತ ಹೋಗತ್ತದ.
ಅಲ್ಲಿ ಜ್ವಲ ಸುರಿಸ್ದಾವ ನೀನ್ ನನಗ್ ಬುದ್ಧಿ ಹೇಳಾಕ್ ಬರ್ತಿ ಅಲ್ಲಿ.
ಏ ಇರ್ಲಡ್ರಿ ಬಾಯಾರ, ಆ ಮಗ ಹಂಗ ಹೋದ್ರ ಅವನ ನಿಮ್ದ ಏನೈತಿ ನೀವು ಪೂಸ್ರಿ.
ಹಾ ಐತಿಲ್ಲ, ನಾನು ಅನಾಥಳು, ನನಗೆ ತಾಯಿ ತಂದೆ ಯಾರೂ ಇಲ್ಲ.
ಬಾಳ ಚಲೋ ಆತಲ್ಲಿ.
ಮತ್ತ ನಮ್ಮೂರು ಶಿರೋಳ, ನಾನು ಜೂನಿಯರ್ ಪ್ರಿಯಾಂಕಾ ಅಂತ. ಮತ್ತ ನನ್ನ ಹುಟ್ಟಿದ ಹೆಸರು ಸಂಗೀತ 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 ಅಂತಾರ.
ಅವು ಎಟ್ಟರ ಇಟ್ಟಾರ ಹೆಸರ ಒಂದ್ಸಲ ಇಟ್ಟ ಹಿಂಗ ನಾಲ್ಕು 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 ನಸ ಇಟ್ಟಾರ ಏನ್ ಅವನ
ಅಂದ್ರೆ ಮಾಮಗಳು ಕಿವ್ಯಾಗ ಮುಂದಿನ ವರ್ಷತನ ಸಂಗೀತ ಸಂಗೀತ ತಕೊಂಡ್ರಲ್ಲ ಅಂತ ಹೇಳಿನಿ.
ಇಂಥ ರಗಡ್ ನೋಡಿರ್ತಾರ ಅವ್ರ ಹತ್ರ.
ಹೌದಾ? ಮತ್ ಈಗ ಅನ್ಕ ಇನ್ಸ್ಟಾಗ್ರಾಮ್ ಬಂದಾವ ಬಿಡು, ಚಂದ ಚಂದ ಪಾರಿವಾಳಗಳು ಬರ್ತಾವ.
ಹೌದ್.
ಯಬಸ್ ಯಬಸ್.
ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗಿ ನೀ ಧರಣೆ ನಿನ್ನ ನೋಡು ತರುಣೆ.
ಹೌದು, ಮಾಮನ್ ತಿಂಡಿ ತೀರ್ತೀಗ
ಗರನೆ ಗರ ಗರನೆ ತಿರುಗಿ ನೀ ಧರಣೆ ನಿನ್ನ ನೋಡು ತರುಣೆ. ಲಲದಾಮನೆ ಜಗದಾಮನೆ ಲಲದಾಮನೆ ಜಗದಾಮನೆ ತಳುಕು ನಡೆಗೆ ಬಳಕು ಜಡೆಗೆ ತಲೆ ತಿರುಗಿದೆ ನಿನ್ನಯ ಚಲನ. ಏ ಶಿರೋ, ಗರಣಿ ಗರ ಗರಣೆ.
ಏನಾ ಹಂಗ ಗರಣಿ ಗರಣಿ ಮುಗಿದ ಮುಗಿನ ಬುಕ್ನ ಮಾತು ಹೇಳ ಫಸ್ಟ್.
ಹೌದ್. ಕರೆಕ್ಟ್ ಆಗಿ ನೀ ಏ ನೀ ಕರೆಕ್ಟ್ ಆಗಿ ಬಂದ್ರೆ ಬೆಳತನ ಐತದ.
ಮಾಮಂದ ಈಗ ಮಕ್ಕೋತಿಲ್ಲ, ಮಕ್ಕೋತ ಮಾಮಂದ.
ಇಲ್ಲಿ ನೀ ಟೂಸ್ಗೋ, ಇದು ನಿನ್ನ ಏನ ಇಲ್ಲಿ ನೀ ಟೂಸ್ಗೋ ಅನ್ನ ಅಂದಂಗ ಬಾಯರ್ ನೀವು ರಸಮಂಜರಿ ಕಾರ್ಯಕ್ರಮ ಮಾಡ್ಕೊಂತ ಅಡ್ಡಾಡ್ತೀರ ಊರ್ ಊರುಗ.
ನಾವ್ ನಮ್ಮದ ಪುಂಕಿಯಲ್ಲಿ ಸೌಂಡ್ ಬರವಲ್ದು ಗಪ್ಕೊಂಡ್ರೆ ನಿಂದೆಲ್ಲ ನೋಡ್ಲಿ. ಹಾ ಇಲ್ಲ, ಟಮಟೆ ಬರ್ಸ್ಕೊತ ಹೇಳತ್ತೀವ್.
ಕೈಯಾಗ ಕೊಟ್ಟಾರನ?
ಏನ
ಕೈಯಾಗ ಕೊಟ್ಟಾರನ ಅಂದೆ.
ಏನು
ಗುಣಿ
ಅಲ್ಲಿಗೆ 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 ಅಲ್ಲಿಗೆ.
ಅಲ್ಲಿಗೆ ಎಲ್ಲರೂ ಬರ್ಸ್ತಾರ ಈಗ.
ಗುಣಿ ಗುಣಿ ಹಲಿಗೆ ಬರ್ಸಕ್ ಇರ್ತದಲ್ಲ ಗುಣಿ ಹಿಡ್.
ಗುಣಿ ಗುಣಿ ಸಟ್ಟಾಗಲ್ಲ ನಮಗ.
ಹಾ
ಏನೋ ಇದ್ರು ಇಷ್ಟಿಷ್ಟು ದನ ಇರ್ತಾವಲ್ಲ.
ಅದ ಗುಣಿ.
ಒಣಕಿ ನೋಡ್ರಿ ಏನು ಒಣಕಿ.
ಇದ ಒಣ್ಣಿಗ್ ಸಜ್ಜಿಲ್ ಗಪ್ರ, ಆಮೇಲೆ ನೋಡೋಣ ಅಂತ.
ಏ ನುಗ್ಗಿಕಾಯಿ ಕೊಡ್ಲಿ ಒಂದ್ ಬಾರ್ಸ್ಕೊ ತೋಲಿ ಅವ್ರು ನುಗ್ಗಿಕಾಯಿ ಕೊಟ್ಬಿಡೋರ್ ಕೈಯಾಗ.
ಮಾಮ, ನೀವಿಬ್ರು ಇಷ್ಟು ಚಂದ ಅದಿರಲ್ಲ, ಯಾವ ಹುಡುಗಿನೂ ನಿಮ್ಮ ಮೇಲೆ ಮನಸ ಮಾಡಿಲ್ಲನು?
ಆ ಸುದ್ದಿ ಏನ್ ಕೇಳ್ತಿಲ್ಲ ಹುಡುಗಿ, ಸಿನಿಮಾ ನಟಿಯರ್ ಸಹಿತ ಪಾಳ ಕಚ್ಚಿದ್ರ ನಮ್ಮನ್ನ.
ನಾವಳೆ ಬಂದೆವ.
ಅದನ್ನೇನು ಕೇಳ್ತಿಲ್ಲ ಹುಡುಗಿ ನಮ್ಮ ಸುದ್ದಿ?
ಹಾ.
ಆ
ಮತ್ತ?
ಐಶ್ವರ್ಯ, ಪ್ರಿಯಾಂಕಾ, ಸುಧಾರಾಣಿ ಅಂತೂ ಹೇಳ್ತೀನಿ, ಬ್ಯಾಗ್ ತುಂಬಿಕೊಂಡ ಮನೆ ಮುಂದೆ ಬಂದು ಕುಂತಿದ್ ನೋಡ್ಲಿ.
ಸೌಂದರ್ಯ, ಮತ್ತೆ ಯಾಕಾಕಿ ಬಿಟ್ಟಿ?
ಏ, ಆದ್ರೂ ಅವ್ರ ಏನೋ ಮನ್ಸಿಗೆ ಬರ್ಲಿಲ್ಲ ಬಿಡು ನಮಗ ಮತ್ತ.
ಅವು ನಾವಲ್ಲಿ ಅವ್ರದ್ದು ಮನ್ಸಿಗೆ ಬರ್ಲಿಲ್ಲ ಇವಂಗ, ಮತ್ತೆ ನಂದ ನಿಮಗ ಬಂದೈತೆ. ಮನ್ಸಿಗೆ ಬಂದ್ರ ನಾ ತಯಾರದೀನಿ ಮಾಮ ಮಾಡಕ.
ಮತ್ತೆ
ನೀ ರೆಡಿ ಅಂದ್ರ ಮತ್ತೆ ತಡ ನಡ್ದ ಬಿಡು.
ಎಬ್ಸೆ ಬಿಡು, ಎಬ್ಸೆ ಬಿಡು.
ಜಾಡ್ಸೆ ಬಿಡು.
ಎಬ್ಬಸೇ ಬಿಡು.
ಯಾಬಸಂಗ.
ಎಬಸ್ ಎಬಸ್. ಮದ್ವಿ ಮಾಡ್ಕೊ.
ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕತೈ ಮವ ಅಂದ ಬರ್ಸತಾಳ.